ರಾಜ್ಯ ರಾಜಕಾರಣದಲ್ಲಿ ಈಗಾಗಲೇ ಲೋಕಸಭೆ ಎಲೆಕ್ಷನ್ ಮುಗಿತು, ಈಗ ಶುರುವಾಗಿರ್ತಕ್ಕಂಥದ್ದು ಶಿಗ್ಗಾಂವ್ ಸವಣೂರಿನ ಉಪಚುನಾವಣೆಯ ಕುರಿತು. ಈ ಉಪಚುನಾವಣೆ ಈಗಾಗಲೇ ಯಾವ ರೀತಿ ಹೈಪನ್ನು ಕ್ರಿಯೇಟ್ ಮಾಡಿದೆ ಅಂತಂದ್ರೆ, ಈಗಾಗಲೇ ಟಿಕೆಟ್ಗಾಗಿ ಜಿದ್ದಾಜಿದ್ದಿನ ಕಸರತ್ತು ನಡೆದಿರ್ತಕ್ಕಂಥದ್ದು. ನಾನಿವತ್ತು ಸವಣೂರು ಮತ್ತು ಶಿಗ್ಗಾಂವ್ ಕ್ಷೇತ್ರದಲ್ಲಿದ್ದೀನಿ. ಇಲ್ಲಿ ಶಿಗ್ಗಾಂವ್ನಲ್ಲಿ ಟಿಕೆಟ್ಗಾಗಿ ಭಾರಿ ಪೈಪೋಟಿ ನಡೆದಿರ್ತಕ್ಕಂಥದ್ದು. ಈಗಾಗಲೇ ಟಿಕೆಟ್ಗಾಗಿ congress ಪಕ್ಷದ ಸಾಕಷ್ಟು ಕಸರತ್ತು ನಡೆಸ್ತಾ ಇದ್ದಾರೆ. ಅದರ ಪೈಕಿ ಈಗಾಗಲೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಇಷ್ಟೊಂದೆಲ್ಲ ಜನ ಬಂದಿರತಕ್ಕಂಥದ್ದು ajjamfheer khadri ಅವರ ಪರವಾಗಿ. ಅಂದ್ರೆ ಸೈಯದ್ ajjamfheer khadri ಅವರಿಗೆ ಟಿಕೆಟ್ ಅನ್ನ ಕೊಡಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇವತ್ತು ಒಗ್ಗಟ್ಟಿನಿಂದ ಅವರ ಕಾರ್ಯಕರ್ತರು ಆಗಿರ್ಬೋದು, ಅಜ್ಜಂಪೀರ್ ಖಾದ್ರಿ ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಇವತ್ತು ಒಗ್ಗಟ್ಟಾಗಿ ಅವರ ಪ್ರದರ್ಶನವನ್ನು ತೋರಿಸೋ ಮೂಲಕ ನಮಗೆಲ್ಲರಿಗೂ ನಮ್ಮ ಸೈಯದ್ ajjamfheer khadri ಅವರಿಗೆ ಟಿಕೆಟ್ ಅನ್ನು ಕೊಡಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ನಿಂತ್ಕೊಂಡು ಒಂದು ಹೋರಾಟವನ್ನು ಮಾಡ್ತಕ್ಕಂಥದ್ದು. ಯಾಕಂದ್ರೆ ಅವರು ಉಪಚುನಾವಣೆ ಆಗಿರ್ಬೋದು ಅಥವಾ ಕಳೆದ ಬಾರಿಯ ಲೋಕಸಭೆ ಎಲೆಕ್ಷನ್ ಅಲ್ಲೂ ಕೂಡ ನಾವು ನಮ್ಮದೇ ಆದ ಒಂದು ಕಾರ್ಯಕರ್ತರಿದ್ದಾರೆ, ಅವರೆಲ್ಲರಿಗೂ ಹೇಳಿ ನಾವು ಟಿಕೆಟ್ ಒಂದು ಮತದಾನವನ್ನು ಮಾಡಿಸಿದೆ ಅನ್ನೋ ಒಂದು ನಿಟ್ಟಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಏನು 4 ಬಾರಿ ಸೋತಿರ್ಬೋದು, ಒಂದು ಬಾರಿ ಗೆದ್ದು ಶಾಸಕರಾಗಿರ್ತಕ್ಕಂಥವ್ರು 4 ಬಾರಿ ಸೋತ್ರು ಕೂಡ ಕಡಿಮೆ ಅಂತರದಲ್ಲಿ ಸೋತಿರ್ತಕ್ಕಂಥದ್ದು. ಹಾಗಾಗಿ ಖಂಡಿತ ನಾನು ಈ ಬಾರಿ ನನಗೆ ಟಿಕೆಟ್ ಕೊಟ್ರೆ ಗೆದ್ದೇ ಗೆಲ್ತೀನಿ ಅನ್ನುವಂಥ ಮಾತು ಸೈಯದ್ ajjamfheer khadri ಅವ್ರದ್ದು ಕೂಡ. ಇವತ್ತು ಅವರ ಅಭಿಮಾನಿಗಳಿದ್ದಾರೆ, ಅವರು ನಾನು ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ, ಯಾಕೆ ಸೈಯದ್ ajjamfheer khadri ಅವ್ರಿಗೆ ಟಿಕೆಟ್ ಕೊಡ್ಬೇಕು, ಬೇರೆಯವ್ರಿಗೆ ಯಾಕೆ ಕೊಡಬಾರ್ದು, ಅವ್ರಿಗೆ ಯಾಕೆ ಕೊಡ್ಬೇಕು?
ನೋಡ್ರಿ, ಇವಾಗ ಶಿಗ್ಗಾಂವ್ ಸವಣೂರು ಲೋಕಸಭೆ ಚುನಾವಣೆಯಲ್ಲಿ
ನಾವೊಂದ್ ಬೇಡ್ಬೇಕಾದ್ರೆ
ಜೋರ್ ಮಾತಾಡಿ.
ಇವತ್ತು congress ಪಕ್ಷ ನಮ್ಮ ಅಭ್ಯರ್ಥಿಯಾದ ವಿನೋದ್ ಅಸೂಟಿ ಅವರು ಇಲ್ಲಿ ಆಕಾಂಕ್ಷಿಯಾಗಿದ್ದರು.
ಸರಿ ಮರ್ಯ, ಹಿಂದಕ್ಕೆ ಯಾಕೆ ಬರ್ತೀರಿ ಅಯ್ಯಪ್ಪ, ಬರ್ರಿ, ನಾನು ಹೋಲೆ ಆತನ.
ಆದರೆ ಅವ್ರದ್ದು ಒಂದು ಅತಿ ಕಡಿಮೆ ಓಟ್ನಲ್ಲಿ ಅವರು ಸೋತಿದ್ದಾರೆ. ಆದರೂ ಕೂಡ ಇದು ಸೋಲಲ್ಲ, ಗೆಲುವು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಹಾವೇರಿ ಕೂಡ ನಮ್ಮ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾದಂಥ ಆನಂದ್ ಗಡ್ದೇವ್ರ ಮಠ ಅವರು ಕೂಡ ಅತಿ ಕಡಿಮೆ ಓಟಿನಲ್ಲಿ ಪರಾಜಿತ ಆಗಿದ್ದಾರೆ. ಅದಕ್ಕಿಂತ ಆ ಕಾರಣದಿಂದಾಗಿ ಅಲ್ಲಿ ಬಸವರಾಜ ಬೊಮ್ಮಾಯಿಯವರು ಗೆದ್ದಿದ್ದರು. ಅವರು ಈ ಕ್ಷೇತ್ರ ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಶಾಸಕರಾಗಿದ್ದರು. ಅದಕ್ಕೆ ಅವರು ಲೋಕಸಭೆ ಗೆದ್ದಿರೋದ್ರಿಂದ ಇವತ್ತು ಇಲ್ಲಿ ನಮ್ಮ ಶಿಗ್ಗಾಂವ್ ಸವಣೂರಲ್ಲಿ by election ಬಂದಿದೆ. ಆದರೆ ಇವತ್ತು ನಾವು ಇಲ್ಲೆಲ್ಲ ಸೇರಿರೋದು ಏಕೆಂದ್ರೆ ನಮ್ಮ ಸೈಯದ್ ajjamfheer khadri ಸಾಹೇಬರು ಸತತ 25ರಿಂದ 30 ವರ್ಷ ಒಂದು ಶಿಗ್ಗಾಂವ್ ಸವಣೂರಿನಲ್ಲಿ ಒಂದು ಸಂಘಟನೆ ಮೂಲಕವಾಗಿ ಇಲ್ಲಿ ಈ ಕ್ಷೇತ್ರದ ಜನರ ಒಂದು ಮಿಡಿನಾಡಿಯಲ್ಲಿ ಅವರು ಎಲ್ಲ ಈ ಕ್ಷೇತ್ರವನ್ನು ಅಡ್ಡಾಡಿ ಕ್ಷೇತ್ರದ ಮಾಜಿ ಶಾಸಕರಾಗಿ, ಅದೇ ರೀತಿ ಇವತ್ತು by election ಅಲ್ಲಿ ಇವತ್ತು ಅವರು ಆಕಾಂಕ್ಷಿಯಾಗಿದ್ದಾರೆ.
ಲೋಗೋ ಅಲ್ಲಿದಾವು, ತಗೊಂಬಂದ್ಬಿಡೋಣ, ಬೈಟ್ ತೊಗೊಂಬಿಡ. ವಾಕ್ಥ್ರೂ ಮಾಡೋಣ. ಸ್ಟೇಷ್ನರಿ ಅಂಗಡಿ ಬೇರೆ ಮಾತಾಡ್ಸಿ.
ಯಾಕೆ ಈಗ ಬೇರೆಯವರು ಕೂಡ ಇದ್ದಾರೆ, ನಿಮ್ಮ ಸಮುದಾಯದವರು ಇದ್ದಾರೆ, ಅವ್ರ ಜೊತೆಗೆ ಈ 4 ಬಾರಿ ಕಡಿಮೆ ಅಂತರದಲ್ಲಿ ಸೋತ್ರು ಕೂಡ ಬೇರೆಯವ್ರಿಗೆ ಕಳೆದ ಬಾರಿ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಅವ್ರಿಗೆ ಪಠಾಣ್ ಅವರು ಟಿಕೆಟ್ ಕೊಡ್ತಾರೆ, ಈ ಬಾರಿ ನನಗೆ ಟಿಕೆಟ್ ಕೊಡ್ಬೇಕು ಅನ್ನೋದಕ್ಕೆ ಏನು?
ಹೇಳಿ ಮೇಡಮ್.
ಅವ್ರಿಗೆ ಯಾಕೆ ಟಿಕೆಟ್ ಕೊಡ್ಬೇಕಂದ್ರೆ, ಈಗ ನೀವೇ ಹೇಳಿದ್ರಿ ಕಳೆದ 4 ಸಲನು ajjamfheer khadri ಅವರು ಕಡಿಮೆ ಅಂತರದಿಂದ ಸೋತಿದ್ದಾರೆ. ಅದನ್ನ ನೀವು ನೋಡಿದ್ರೆ ಗೊತ್ತಾಕೈತಿ. ಕೇವಲ ಒಮ್ಮೆ 700 ಓಟು, ಒಮ್ಮೆ 7000 ಓಟು, ಅತಿ ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ.
4000.
ಯಾರ ವಿರುದ್ಧ? ಈ ರಾಜ್ಯದ ಪ್ರಭಾವಿ ನಾಯಕ ಬಸವರಾಜ ಬೊಮ್ಮಾಯಿ ಅವ್ರ ವಿರುದ್ಧ. ಅವರು ಬಸವರಾಜ ಬೊಮ್ಮಾಯಿ ಸಾಹೇಬರು ಎಲ್ಲದರಲ್ಲೂ ನಮ್ಮ ajjamfheer khadri ಸಾಹೇಬ್ರಿಗಿಂತ ಪ್ರಬಲರು. ಆದ್ರೂ ajjamfheer khadri ಸಾಹೇಬರು ಬಸವರಾಜ ಬೊಮ್ಮಾಯಿ ಅವರಿಗೆ ಒಳ್ಳೆಯ ಪ್ರತಿಸ್ಪರ್ಧೆ ನೀಡಿದ್ದಾರೆ. ಯಾಕಂತಂದ್ರೆ ajjamfheer khadri ಸಾಹೇಬ್ರ ಪರವಾಗಿ ಹಿಂದೂ ಮುಸ್ಲಿಂ ಯಾವುದೇ ಮುಸಲ್ಮಾನ್ ಸಮಾಜ ಅಷ್ಟೇ ಅಲ್ಲ, ನೀವೆಲ್ಲ ನೋಡ್ಬೋದು. ಇವತ್ತು ನೋಡಿದ್ರೆ ಮುಸಲ್ಮಾನರಿಗಿಂತ ಹೆಚ್ಚಿಗೆ ಹಿಂದೂ ಸಮಾಜದವ್ರು ಅದಾರ. ಹಿಂದೂ ಸಮಾಜದ ಒಲವು ಯಾರ ಪರವಾಗಿ ಐತಿ ಅಂದ್ರೆ ajjamfheer khadri ಸಾಹೇಬ್ರ ಪರವಾಗಿ ಐತಿ. ಆದ್ರಿಂದ ನಾವು ಈ ಮಾಧ್ಯಮದ ಮುಖಾಂತರ ಒತ್ತಾಯ ಏನ್ ಮಾಡೋದಂದ್ರೆ ನಮ್ಮ ರಾಜ್ಯ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬ್ರಿಗೆ, ನಮ್ಮ KPCC ಅಧ್ಯಕ್ಷರಾದಂಥ DK Shivakumar ಸಾಹೇಬ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ, ಒತ್ತಾಯ ಏನ್ ಮಾಡ್ತೀವಿ, ನಿಮ್ಮ ಮೂಲಕ ಮನವಿ ಏನ್ ಮಾಡ್ತೀವಿ ಅಂತಂದ್ರೆ ಸರ್ವ ಧರ್ಮದ ಸರ್ವ ಜನಾಂಗದ ನಾಯಕ ajjamfheer khadri ಅವ್ರಿಗೆ ಟಿಕೆಟ್ ಕೊಟ್ರೆ congress ಗೆಲುವು ನಿಶ್ಚಿತ.
ಇಲ್ಲಿ ಸ್ಥಳೀಯರಿಗೆ ಮತ್ತು ಹೊರಗಿನವ್ರಿಗೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಸ್ಥಳೀಯರು ಅಂತಂದ್ರೆ ajjamfheer khadri ಅವರು ಓಕೆ ಒಪ್ಕೊಳ್ತೀನಿ, ಹೊರಗಿನವರು ಕೊಡಬಾರ್ದು ಅನ್ನೋ ಏನೋ ಒಂದು ಹಠ ಇಟ್ಕೊಂಡಿದ್ರು. ಅಂದ್ರೆ ಹೊರಗಿನವರು ಅಂತಂದ್ರೆ ನಿಮ್ ಪ್ರಕಾರ ಯಾರ್ಯಾರು ಬರ್ತಾರೆ ಅಥವಾ ಅವ್ರು ಕೊಡ್ಲೇಬಾರ್ದು ಅನ್ನೋ ಹಠ ಯಾಕೆ?
ಹೊರಗಿನವ್ರಿಗೆ ಯಾಕೆ ಕೊಡಬಾರ್ದು ಅಂತಂದ್ರೆ ಇದು ನಮ್ಮ ಅಭಿಪ್ರಾಯ ಅಲ್ಲ, ಈ ಕ್ಷೇತ್ರದ ಜನರ ಅಭಿಪ್ರಾಯ. ದಿನ ಬೆಳಕು ಕರೆದ್ರೆ ಜನರಿಗೆ ಸಿಗುವಂತ ನಾಯಕ ಯಾರಾದ್ರೂ ಇದ್ರೆ ಅದು ajjamfheer khadri ಸಾಹೇಬ್ರು ಮಾತ್ರ. ಹಿಂಗಾಗಿ ಈ ಕ್ಷೇತ್ರದ ಎಲ್ಲಾ ಜನರ ಒಲವು ಸ್ಥಳೀಯರಿಗೆ ಕೊಡಬೇಕು, ಅದರಲ್ಲೂ ajjamfheer khadri ಸಾಹೇಬ್ರಿಗೆ ಕೊಡಬೇಕು ಅಂತೇಳಿ ಇಲ್ಲೆಲ್ಲಾ ಜನಸಾಮಾನ್ಯರ ಒತ್ತಾಯ. ನಮ್ಮ ಒತ್ತಾಯ ಕೂಡ ajjamfheer khadri ಸಾಹೇಬ್ರಿಗೆ ಕೊಡಬೇಕು. ಅವ್ರು ಕೊಟ್ರೆ ಮಾತ್ರ congress ಗೆಲುವು ನಿಶ್ಚಿತ. ಇಲ್ಲ ಅಂದ್ರೆ ರಾಜ್ಯ ನಾಯಕರಿಗೆ ಇಲ್ಲಿ ಗೆಲ್ಲೋದು ತುಂಬಾ ಕಷ್ಟ. ಯಾಕಂದ್ರೆ ಇಲ್ಲಿ ಇದು ಬಿಜೆಪಿಯ ಭದ್ರಕೋಟೆ. ನೀವು ತೆಗೆದು ನೋಡಿದ್ರೆ 25 ವರ್ಷದಿಂದ ಇಲ್ಲೇ congress ಗೆದ್ದಿಲ್ಲ. ಅದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು ರಾಜ್ಯ ನಾಯಕರು ಅಂತೇಳಿ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತೀನಿ.
ಇದು ಬಿಜೆಪಿಯ ಭದ್ರಕೋಟೆ ಆಗಿರೋದ್ರಿಂದ ಇಲ್ಲಿ ಗೆಲುವನ್ನ ಸಾಧಿಸೋದು ತುಂಬಾ ಕಷ್ಟ. ಆ ಪೈಕಿ ajjamfheer khadri ಅವರು ಒಂದು ದೊಡ್ಡ ಫೈಟ್ ಅನ್ನ ಕೊಡ್ತಾರೆ ಅನ್ನೋ ಒಂದು ನಿಟ್ಟಲ್ಲಿ ಅವರ ಕಾರ್ಯಕರ್ತರು ಮಾತಾಡಿರ್ತಕ್ಕಂಥದ್ದು, ಟಿಕೆಟ್ ಅವರಿಗೆ ಕೊಡಬೇಕು ಅನ್ನೋ ಒಂದು ಹೋರಾಟವನ್ನ ಮಾಡ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿ ಮಠ್, shree karnataka, haveri.